ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳಿದುಕೊಳ್ಳುವ. ಈಗಾಗಲೇ ನಾನು ನಿಮಗೆ ಈ ರಾಜ್ಯಶಾಸ್ತ್ರದಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಯಾವುದನ್ನೆಲ್ಲ ಓದ್ಕೊಳ್ಬೇಕು ಎಂಬುದನ್ನು ಈಗಾಗಲೇ ನಾನು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ನನ್ನ ಹಳೆಯ ವಿಡಿಯೋವನ್ನು ನಿಮಗೆ ನೋಡಿದರೆ ಅದರಲ್ಲಿ ಸಿಗ್ತದೆ. ಇವತ್ತು ನಾನು ಹಳೆಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆಯನ್ನು ತೋರಿಸ್ತೇನೆ. ಅದು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ವಿಭಾಗ ಸಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಪರಿಶೀಲಿಸಿ ಅಂತ ಹೇಳಿರುವಂಥದ್ದು. ಈ ಒಂದು ಪ್ರಶ್ನೆ ಇದೆಯಲ್ಲ ಸ್ನೇಹಿತರೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹಲವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಹೆಚ್ಚಾಗಿ ಬಂದಿರುವಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು ಹೇಳು ಹೇಳ್ಬೋದು. ಹಾಗೆಯೇ ಇದು ದ್ವಿತೀಯ ಬಿ ಎ ಅವರಿಗೆ, ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಾಗಲಿ ತೃತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಾಗಲಿ ಈ ಅಂಬೇಡ್ಕರ ಬಗ್ಗೆ ಕೇಳುವಂತಹ ಪ್ರಶ್ನೆ ಹೆಚ್ಚಾಗಿ ಕೇಳುವಂತಹ, ಪದೇ ಪದೇ ಕೇಳಿರುವಂತಹ, ರಿಪೀಟ್ ಆಗಿರುವಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಬಗ್ಗೆ ತಿಳಿಸಿ ಅಂತ ಹೇಳುವಂಥದ್ದು. ಅದನ್ನು ನಾವು ಇವತ್ತು ನೋಡುವ. ಅಂಬೇಡ್ಕರ್ ಅವರ ಸಾಮಾಜಿಕ ಸೇವೆಗಳು ಯಾವುದೆಲ್ಲ ರೀತಿಯಲ್ಲಿತ್ತು, ಹೇಗಿತ್ತು ಎಂಬುದನ್ನೆಲ್ಲ ಇವತ್ತು ನೋಡ್ತಾ ಹೋಗುವ. ನೋಡಿ, ಅಂಬೇಡ್ಕರ್ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡಿದಂಥವರು. ಅವರು ಸಾಮಾಜಿಕ ಸಾಂಸ್ಕೃತಿಕ ಪರಿಸರ ಪ್ರಜಾಪ್ರಭುತ್ವಿಕ ಬದಲಾವಣೆಗೆ ವರ್ಗ, ಲಿಂಗ, ಜಾತಿ, ಧರ್ಮ ಭೇದಗಳಿಲ್ಲದೆ ಸಾಮಾನ್ಯ ಅವಕಾಶ ಹಾಗೂ ಭೂ ಒಂದು ಒಡೆತನಕ್ಕೆ ಸಂಬಂಧಿಸಿದಂತೆ ಆರ್ಥಿಕ ಪರಿಸ್ಥಿತಿ ಇವುಗಳೆಲ್ಲವೂ ಸೇರಿದಂತೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಬರುವಂಥದ್ದು. ಅವರು ಯಾವ ವಿಷಯದ ಬಗ್ಗೆ ಹೋರಾಟವನ್ನು ಮಾಡಿದ್ದಾರೆ ಅಂತ ಹೇಳಿದರೆ, ಸ್ತ್ರೀ ವರ್ಗದ ಉದ್ಧಾರಕ್ಕಾಗಿ, ಜಾತಿ ಪದ್ಧತಿಯನ್ನು ತೊಡೆದು ಹಾಕಲಿಕ್ಕೆ, ವಿವಾಹ, ಆಸ್ತಿಯ ಹಕ್ಕುಗಳನ್ನು ಮತ್ತು ದತ್ತು ತೆಗೆದುಕೊಳ್ಳುವ ವಿಚಾರಗಳಲ್ಲಿ ಕಾನೂನಿನ ಬಗ್ಗೆ ಇರುವಂಥ ಒತ್ತು, ಅವುಗಳೆಲ್ಲ ಬಗ್ಗೆ ಒಂದು ಬದಲಾವಣೆಗಳನ್ನು ತಂದಿರುವಂಥದ್ದು, ಹೋರಾಟವನ್ನು ಮಾಡಿರುವಂಥದ್ದು. ಸ್ತ್ರೀಯರ ವಿದ್ಯಾಭ್ಯಾಸ, ಸ್ತ್ರೀಯರಿಗೆ ಸಿಗಬೇಕಾದಂತಹ ಅಧಿಕಾರದ ಬಗ್ಗೆ ಕೂಡ ಹೋರಾಟವನ್ನು ಮಾಡಿದ್ದಾರೆ. ಎರಡನೇದು ನೋಡಿದರೆ ಕಾರ್ಮಿಕ ವರ್ಗದವರಿಗೋಸ್ಕರ ಹೋರಾಟವನ್ನು ಮಾಡಿದರು. ಯಾವ ಕಾರಣಕ್ಕಾಗಿ? ಕಾರ್ಮಿಕ ವರ್ಗದವರ ಒಂದು ಸಾಮಾಜಿಕ ಭದ್ರತೆಗಾಗಿ, ಅವರಿಗೆ ಇರುವಂಥ ಶ್ರಮಕ್ಕೆ ತಕ್ಕ ಪ್ರತಿಫಲಕ್ಕೋಸ್ಕರ ಉದ್ಯೋಗ ವಿನಿಮಯ ಸಂಸ್ಥೆಯ ಸ್ಥಾಪನೆ, ಕಾರ್ಮಿಕರ ನ್ಯಾಯಪೀಠದ ಸ್ಥಾಪನೆ, ಹಾಗೆ ಈ ವರ್ಗವನ್ನು ಶೋಷಣೆಯಿಂದ ಬಿಡುಗಡೆ ಮಾಡುವಂತಹ ಒಂದು ಕಾರಣಕ್ಕೋಸ್ಕರ ಹೋರಾಟವನ್ನು ಮಾಡಿದ್ದಾರೆ.
ಅಂಬೇಡ್ಕರ್ ಅವರು ನಾವು ಬರಿಬೇಕಾದ್ರೆ, ಅಂಬೇಡ್ಕರ್ ಬಗ್ಗೆ ಬರಿಬೇಕಾದ್ರೆ ನಾವು ಆರಂಭದಲ್ಲಿ ಏನು ಬರಿಬೇಕು ಅಂತಂದರೆ, ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡಿದಂಥವರು. ಅವರು ಸಂವಿಧಾನ ಶಿಲ್ಪಿ, ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು. ಅವರು ವರ್ಗರಹಿತ, ಜಾತಿರಹಿತ, ಸಮಾನ ಸಮಾಜದ ವ್ಯವಸ್ಥಾಪನೆಗೆ ಅವಶ್ಯಕವಾಗಿದ್ದ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವ ಭ್ರಾತೃತ್ವದ ಕಡೆಗೆ ಪ್ರಯತ್ನಿಸಿದ್ದ ಇವರು ಒಬ್ಬ ಮಾನವತಾವಾದಿ, ಸಾಮಾಜಿಕ ನ್ಯಾಯದೆಡೆಗೆ ತಮ್ಮ ಪ್ರಯತ್ನವನ್ನು ಮಾಡಿದ್ದರು. ಸಂವಿಧಾನಿಕ, ಆಡಳಿತಾತ್ಮಕ ಮತ್ತು ಆರ್ಥಿಕ ಮೂಲಗಳಿಂದ ಸಾಮಾಜಿಕ ನ್ಯಾಯವನ್ನು ಸ್ಥಾಪಿಸಲು ಪ್ರಯತ್ನಿಸಿದ್ದಾರೆ. ನಾವು ಈ ಇವರ ಬಗ್ಗೆ ಅಂದರೆ ಅಂಬೇಡ್ಕರ್ ಅವರ ಬಗ್ಗೆ ಬರಿಬೇಕಾದ್ರೆ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದ್ದಾರೆ ಅಂತ ಬರೆದು, ತುಳಿತಕ್ಕೆ ಒಳಗಾದ ದುರ್ಬಲರ ಏಳಿಗೆಗಾಗಿ ಸಾಮಾಜಿಕ ನ್ಯಾಯದ ಅಗತ್ಯತೆಯನ್ನು ಕಂಡು ಗಾಂಧೀಜಿಯವರು, ಅಂಬೇಡ್ಕರ್ ಅವರು ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಾಮಾಜಿಕ ನ್ಯಾಯದ ಅವಶ್ಯಕತೆಯನ್ನು ಕಂಡುಕೊಂಡಿದ್ದಾರೆ. ಭಾರತದಂತಹ ಜಾತಿಯಾಧಾರಿತ ಹಾಗೂ ಅಸಮಾನತೆ ಹಾಗೂ ಶೋಷಣೆಯಿಂದ ತುಂಬಿರುವ ಸಮಾಜದಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಹೆಚ್ಚು ಪ್ರಾಮುಖ್ಯತೆಗಳಿರುವಂಥದ್ದು. ಇಂತಹ ಶೋಷಿತ ಸಮಾಜ ರಚನೆಗೆ ಪರಿಹಾರವಾಗಿ ಸಾಮಾಜಿಕ ನ್ಯಾಯ ತತ್ವದ ಬಗ್ಗೆ ವಿಚಾರವನ್ನು ಮಾಡಲಾಯಿತು. ಸಾಮಾಜಿಕ ಮುಖ್ಯವಾಗಿ ಅವರು ಯಾವೆಲ್ಲ ಕಾರಣಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ ಅಂದರೆ, ಸ್ತ್ರೀ ವರ್ಗದ ಉದ್ಧಾರಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಅವರಿಗೆ ಎಲ್ಲ ರೀತಿಯ ನ್ಯಾಯ ಸಿಗಬೇಕು, ವಿದ್ಯಾಭ್ಯಾಸ ಅವರಿಗೆ ಸಿಗಬೇಕು, ಅವರಿಗೂ ಸ್ತ್ರೀಯರಿಗೂ ಕೂಡ ಅಧಿಕಾರ ಸಿಗಬೇಕು, ಕೆಲಸಕ್ಕೆ ಹೋಗುವಂಥ ಅಧಿಕಾರ ಅವರಿಗೆ ಇರಬೇಕು, ವಿವಾಹಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಎಲ್ಲ ರೀತಿಯ ಹಕ್ಕುಗಳು ಸಿಗಬೇಕು, ಆಸ್ತಿಗೆ ಸಂಬಂಧಪಟ್ಟಂಥ ಎಲ್ಲ ಹಕ್ಕುಗಳಿಗೆ ಸಿಗಬೇಕು, ದತ್ತು ತೆಗೆದುಕೊಳ್ಳುವ ವಿಚಾರದ ಬಗ್ಗೆ ಅವರಿಗೆ ಸ್ವಾತಂತ್ರ್ಯ ಇರಬೇಕು. ಇದೆಲ್ಲ ಕಾರಣಕ್ಕೋಸ್ಕರ ಅವರು ಸ್ತ್ರೀಯ ವರ್ಗದ ಉದ್ಧಾರಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಎರಡು, ಕಾರ್ಮಿಕ ವರ್ಗಕ್ಕೋಸ್ಕರ ಕೂಡ ಅವರು ಹೋರಾಟವನ್ನು ಮಾಡಿದ್ದಾರೆ. ಮೂರು, ಜಾತಿ ಪದ್ಧತಿಯನ್ನು ತೊಡೆದು ಹಾಕಬೇಕು ಎನ್ನುವ ಕಾರಣದಿಂದ ಕೂಡ ಹೋರಾಟವನ್ನು ಮಾಡಿದ್ದಾರೆ. ವರ್ಗರಹಿತ, ಜಾತಿರಹಿತ ಸಮಾಜ ಆಗಬೇಕು ಎನ್ನುವ ಒಂದು ಕಾರಣಕ್ಕಾಗೆಲ್ಲ ಹೋರಾಟವನ್ನು ಮಾಡಿದ್ದಾರೆ.
ಸಾಮಾಜಿಕ ನ್ಯಾಯವನ್ನು ಸಂವಿಧಾನದ ಮೂಲಕ ಆಚರಣೆಗೆ ತರಬೇಕೆಂದಿದ್ದ ಅಂಬೇಡ್ಕರ್ ಅವರು ಮೊದಲನೆಯ ದುಂಡು ಮೇಜಿನ ಪರಿಷತ್ತಿನಲ್ಲಿ ಈ ಬಗ್ಗೆ ವಿವೇಚನಾ ಪತ್ರವನ್ನು ಮಂಡಿಸಿದ್ದರು. ಅದರಲ್ಲಿ ಸಂವಿಧಾನದಲ್ಲಿ ಸೇರಿಸಬಹುದಾಗಿದ್ದ ವಿಧಿಗಳು, ಹಕ್ಕುಗಳು, ಸಮಾನ ನಾಗರಿಕ ಹಕ್ಕುಗಳು, ಮೂಲಭೂತ ಹಕ್ಕುಗಳು, ಅಸ್ಪೃಶ್ಯತಾ ಆಚರಣೆ ವಿರೋಧಿ ಕಾಯ್ದೆಗಳು, ಹೀಗೆ ಹಲವಾರು ಸಂವಿಧಾನಿಕ ಪರಿಹಾರಗಳನ್ನು ಹಿಂದುಳಿದ ವರ್ಗಗಳ ಪರವಾಗಿ ಶಾಸನೀಕರಣಗೊಳಿಸಬೇಕೆಂದು, ಅವರಿಗೆ ಬೇರೆ ಪ್ರಾತಿನಿಧಿತ್ವವನ್ನು ನೀಡಲೇಬೇಕೆಂದು ಕೇಳಿದ್ದರು. ಶೋಷಿತ ವರ್ಗವು ತಮ್ಮದೇ ಆದ ಸಂಘಟನೆಗಳ ಮೂಲಕ ತಮ್ಮವರನ್ನು ಸಾರ್ವಜನಿಕ ಸೇವೆಗಳಲ್ಲಿ ಸರಿಯಾದ ಪ್ರಾತಿನಿಧಿತ್ವವನ್ನು ನೀಡಬೇಕೆಂದು ಹೇಳಿದರು. ಬಹುಸಂಖ್ಯಾತರದು ಅಲ್ಪಸಂಖ್ಯಾತರ ಹಿತಾಸಕ್ತಿಯನ್ನು ಕಾಪಾಡಬೇಕೆಂದು ಗಾಂಧೀಜಿಯವರಂತೆ ಇವರು ಸಹ ಕರೆ ನೀಡಿದ್ದಾರೆ. ಹೀಗೆ ಅಂಬೇಡ್ಕರ್ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ನಾವು ಎಲ್ಲ ವಿಷಯದ ಬಗ್ಗೆ ಸ್ವಲ್ಪ ಸ್ವಲ್ಪನೇ ತಿಳ್ಕೊಂಡು ಹೋಗುವ. ನೀವೇನು ಮಾಡಬೇಕು ಅಂದರೆ ಆ ಪಾಯಿಂಟ್ಸ್ಗಳನ್ನು ಬರೆದಿಡಿ, ಇಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೀವು ಪಾಯಿಂಟ್ಸನ್ನು ನೋಟ್ಸಲ್ಲಿ ಬರೀಲಿಕ್ಕೆ ನನಗೆ ಸಮಯ ಅವಕಾಶ ಇಲ್ಲ ಅಂತ ಹೇಳಿದವರು ನೀವೇನು ಮಾಡಬೇಕು ಅಂದರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಈಗ ಈ ಸಂವಿಧಾನ ಪ್ರಥಮ ಬಿ ಎ ರಾಜ್ಯ ರಾಜ್ಯಶಾಸ್ತ್ರದಲ್ಲಿ ನೀವು ನೋಡಿದರೆ ಇನ್ನೂರ ನಲವತ್ತೆಂಟು ಪುಟ ಸಂಖ್ಯೆ ಇನ್ನೂರ ನಲವತ್ತೆಂಟು ರಾಜ್ಯಶಾಸ್ತ್ರ ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಇನ್ನೂರ ನಲವತ್ತ ಎಂಟನೆಯ ಪುಟ ಸಂಖ್ಯೆಯಲ್ಲಿ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಬಗ್ಗೆ ಇದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ ನೋಡಿ. ಅದರಲ್ಲಿರುವಂತಹ ವಿಷಯವನ್ನು ಪಾಯಿಂಟ್ ಮಾಡಿ ಆ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ. ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯ ಅಂತ ಹೇಳಿದ ತಕ್ಷಣ ಅದರಲ್ಲಿ ಎಲ್ಲ ವಿಷಯಗಳು ಬರ್ತದೆ. ಅಂದರೆ ಜಾತ ಜಾತಿ ಪದ್ಧತಿಯನ್ನು ತೊಡೆದು ಹಾಕುವಂಥದ್ದು, ವಿವಾಹದ ಬಗ್ಗೆ, ವಿಧವ ವಿವಾಹವನ್ನು ತೊಡೆದು ಹಾಕುವುದು, ಆಸ್ತಿಯ ಹಕ್ಕುಗಳ ಬಗ್ಗೆ, ಸ್ತ್ರೀಯರ ಪರವಾಗಿ ಹೋರಾಟವನ್ನು ಮಾಡಿದ್ದಾರೆ. ಕಾರ್ಮಿಕರಿಗೆ ವರ್ಗರಹಿತ ಜಾತಿರಹಿತ ಸಮಾಜ ಮಾಡಬೇಕು ಎಂಬ ಒಂದು ಕಾರಣದಿಂದಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡಿರುವಂಥದ್ದು. ಎಲ್ಲ ವಿಷಯಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ನೀವು ಬರಿತಾ ಹೋಗಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.